Sandalwood ನಲ್ಲಿ ಸ್ಟಾರ್ ವಾರ್ ಜೋರಾಗ್ತಾ ಇದೆ. ಸ್ಟಾರ್ಸ್ ವಾರ್ ಹಂತಕ್ಕೆ, ಫ್ಯಾನ್ಸ್ ವಾರ್ ಈಗ ಸ್ಟಾರ್ಸ್ ವಾರ್ ಹಂತಕ್ಕೆ ಬಂದಿದೆ. ನಾನು ಕಪಾಳಕ್ಕೆ ಹೊಡೆಸಿಕೊಳ್ಳುವಷ್ಟು ಒಳ್ಳೆಯವನಲ್ಲ ಅಂತ ನಟ ಸುದೀಪ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಸುದೀಪ್ ನೀಡಿರುವಂತಹ ಹೇಳಿಕೆ ಈಗ ನಾನಾ ತಿರುವುಗಳನ್ನು ಪಡ್ಕೊಳ್ತಾ ಇದೆ. ನಟ ಸುದೀಪ್ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೊಟ್ಟ ದೂರಿನ ವಿಚಾರವಾಗಿ ಸುದೀಪ್ ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರೀತಿಯಿಂದ ತಾಯಿ ಹೊಡೆಯೋದು ಬೇರೆ, ಪಕ್ಕದ ಮನೆಯವರು ಹೊಡೆದ್ರೆ ಫೇಕ್ ಐಡಿಗಳಿಂದ ಕಾಮೆಂಟ್ ಮಾಡಿರಬಹುದು ಅಂತ ಕೂಡ ನಟ ಸುದೀಪ್ ಹೇಳಿದ್ದಾರೆ. ನಾನು ಜಗಳ ಮಾಡೋದಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದಿಲ್ಲ ಅಂತ ಸುದೀಪ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಮನರಂಜನೆ ಕೊಡೋದಕ್ಕೆ ಇಂಡಸ್ಟ್ರಿಗೆ ಬಂದವನು, ಯುದ್ಧಕ್ಕಲ್ಲ. ನನ್ನ ಬಳಿ ಇರೋ ಹುಡುಗರು ಸರಿಯಿಲ್ಲ ಅಂದ್ರೆ ಸರಿ ಮಾಡ್ಕೊಳ್ಳೋಣ. ಅವರು ಯಾರಿಗೆ ಹೇಳಿದ್ದಾರೆ, ಹೆಸರು ಹೇಳಿದ್ರೆ ಚಂದ ಅಂತ ನಟ ಸುದೀಪ್ ಹೇಳಿದ್ದಾರೆ.
ಒಂದು ಹೇಳಿಕೆ ಒಂದು ಬೇರೆ ಥರ ಒಂದು ಸ್ಟೇಜ್ಗೆ ಹೋಗಿದೆ, ಅದು ಮುಂದಕ್ಕೆ ತಗೊಂಡು ಹೋಗಿ.
ಹೋಲ್ಡ್ ಎಲ್ಲ ಇದೆ ಹೋಲಿ ಬಿಡಿ, ಎಲ್ಲ ಸ್ಟೇಜು ಎಂಡ್ ಆಗುತ್ತೆ. ಮನುಷ್ಯನ ಎಂಡ್ ಆಗ್ತಾನೆ ನನ್ನ ಮಧ್ಯದಲ್ಲಿ ಎಂಡ್ ಆಗಲ್ಲ. ನೀವು ಕಪಾಳ ಕೊಡಿದ್ರೆ ಒಡೆಸ್ಕೊಳ್ಳೋಷ್ಟು ಪರವಾಗಿಲ್ಲ. ಪ್ರೀತಿಯಿಂದ ತಾಯಿ ಹೊಡೆದಿದ್ದು ಏಟುಗಳು ಬೇರೆ ಆಗುತ್ತೆ, ಪಕ್ಕದ ಮನೆಯವ್ರು ಹೊಡೆಯೋ ಏಟುಗಳು ಬೇರೆ ಆಗ್ತವೆ. ಇರುತ್ತಲ್ಲ ಸರ್ ಅವ್ರಿಗೆ ನಮ್ಮಲ್ಲಿನ ಒಲವು. ಅಟ್ಲೀಸ್ಟ್ ಯಾವುದೋ ಫೇಕ್ ಐಡಿಯಲ್ಲಿ ಮಾಡಲಿಲ್ವೇ? ಪ್ರತಿಕ್ರಿಯೆ ಕೊಡಬೇಕಾದ್ರೆ ನಿಮ್ಮ ತಲೆಯಲ್ಲಿ ಏನಿರುತ್ತೆ ಹೇಳಿ? ಪ್ರಾರಂಭ ನೀವು ಮಾಡಿಲ್ಲ ಸರ್. ಹಾಗನ್ಬಿಟ್ಟು ಇದನ್ನೆಲ್ಲ ನಾನು ಎಂಡೋರ್ಸ್ ಮಾಡ್ತೀನಿ ಅಂತಲ್ಲ. ಫಸ್ಟ್ ಆಫ್ ಆಲ್ ನಾನು ಚಿತ್ರರಂಗಕ್ಕೆ ಬಂದಿದ್ದೆ ಇದು ಯಾವುದು ಗಲಾಟೆಗಳು ಮಾಡ್ಕೊಳಕ್ಕಲ್ಲ ಸರ್. ಮೇಕಪ್ ಹಾಕಿ ಸಿನಿಮಾ ಮಾಡಿ ನಗ್ಸೋಕ್ಕೆ ಎಷ್ಟೋ ಸತಿ ಹೇಳಿದ್ದೀವಿ. ನಮಗೂ ಯಾರಿಗೂ ಯುದ್ಧ ಪದ್ದ ಗಿದ್ದ ಅವೆಲ್ಲ ಏನು ಬರೋದಿಲ್ಲ. ನಾವು ಯಾವತ್ತೂ ಆ ಥರ ಮಾಡ್ಕೊಂಡು ಕೂತವ್ರಲ್ಲ. ಯಾರ ನಮ್ಮ ಕಡೆಯಿಂದ ತಪ್ಪಾದಾಗ ನಾವು ಅಟ್ಲೀಸ್ಟ್ ಓಪನ್ ಮುಂದೆ ಬಂದು ಹೇಳಿದ್ದೀವಿ, ಮಾಡಬೇಡಿ ಕೆಲವು ಅಂತ. ಅದರಲ್ಲೇನಿದೆ? ಸೊ ನಾನು I don't want to touch that part at all. ಇವತ್ತು ನನಗೆ ಕರ್ನಾಟಕದಲ್ಲಿ ಎಷ್ಟೋ ಕಡೆ ನಿಮ್ಮಿಂದನೂ ಆಗಲಿ ಇನ್ನೊಂದು ಕಡೆಯಿಂದನೂ ಆಗಲಿ ಗೌರವ, ಮರ್ಯಾದೆ, ಪ್ರೀತಿ ಸಿಗ್ತಾ ಇದೆ ಅಂದರೆ ಸರ್, ನಾನು ಆ ಥರ ನಡ್ಕೊಂಡಿದ್ದೀನಿ ತಾನೆ. ದುಡ್ಡು ಕೊಟ್ಟು ತೊಗೊಳಕ್ಕಾಗತ್ತಾ ಇದು? ನಂದು ನಾನು ಮಾತಾಡ್ಬಲ್ಲೆ ಸರ್. ಮಿಕ್ಕಿದವ್ರು ಯಾರು ಹಾಗಿದ್ದಾರೆ ಅಂತ ಅವ್ರ ಜೀವನದಲ್ಲಿ ಅವರೇ ಒಂಚೂರು ಬೂತ್ ಕನ್ನಡಿಗೆ ಹಾಕೊಂಡು ನೋಡ್ಕೊಂಡ್ರೆ ಅವ್ರ ಜೀವನದ ಸ್ಪಷ್ಟತೆ ಅವ್ರಿಗೆ ಸಿಗುತ್ತೆ. ಸರಿಪಡಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಸರ್. ಬಟ್ ಎಂಟೈರ್ ಇಂಡಸ್ಟ್ರಿ ಚೆನ್ನಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.